ಹನುಮಂತರಾಯ ಅಂಜಾನಿತನಯ ಹನುಮಂತರಾಯ ಅಂಜಾನಿತನಯ ವರದಾಯ ವರದಾಯ.
ಸರ್ವಸ್ಯಾರ್ಥೇ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಗೋವಿಂದ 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 ಹರ ಮಹಾದೇವ.
ಧಾರಣೆಯನ್ನ ಮಾಡ್ತಾ ಇದ್ದಾರೆ. ಮಾಂಗಲ್ಯ ಧಾರಣೆಯನ್ನ ಮಾಡ್ತಾ ಇಲ್ಲಿ ಸ್ವಾಮಿಯವರು ಹೇಳ್ತಾರೆ, ಮಾಂಗಲ್ಯಂ ತಂತುನಾನೇನ ಲೋಕ ರಕ್ಷಣ ಹೇತುನ ಕಂಠೆ ಬಧ್ನಾಮಿ ಶುಭಗೋಸ್ಕರ ಅಂತಂದ್ರೆ ಲೋಕ ರಕ್ಷಣ ಹೇತುನ, ಲೋಕವನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ, ಲೋಕವನ್ನ ಹಿತವನ್ನು ಬಯಸಲಿಕ್ಕಾಗಿ ಅಂತ ಹೇಳ್ತಾ ಸ್ವಾಮಿಯವರ ಒಂದು ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಜನಗಳ ಮದುವೆಯಲ್ಲೂ ಸಹ ನೀವು ನೋಡಿರ್ತೀರ ಮಾಂಗಲ್ಯ ಧಾರಣೆ. ಆದ್ರೆ ಆ ಸಮಯದಲ್ಲಿ ನಿಮ್ಮೆಲ್ಲರಿಗೂ ಸಹ ಅಕ್ಷತೆಯನ್ನು ಕೊಟ್ಟಿರ್ತಾರೆ. ಆ ಅಕ್ಷತೆ ಕೊಟ್ಟಾಗ ನಾವು ಏನ್ ಮಾಡ್ತೀವಿ ಅಂದ್ರೆ, ಮಾಂಗಲ್ಯ ಧಾರಣೆ ಅಂತ ಪುರೋಹಿತರು ಗಂಡಿಗೆ ಹೇಳ್ತಾರೆ, ಮೇಳದವರಿಗೆ ಗಟ್ಟಿ ಮೇಳ ಅಂತ ಹೇಳ್ತಾರೆ. ಆಗ ನಾವೇನ್ ಮಾಡ್ತಾ ಇದ್ದೀವಿ, ನಮ್ಗೆ ಗೊತ್ತಾಗ್ತದೆ, ಓ ಈಗ ಮಾಂಗಲ್ಯ ಧಾರಣೆ ಆಗ್ತಾ ಇದೆ ಅಂತ. ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ನಾವ್ ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷತೆಯನ್ನ ತಕ್ಷಣ ಹಾಕ್ಬಿಡ್ತೀವಿ. ಆದ್ರೆ ನಮ್ಗೆ ಗೊತ್ತಿರೋದಿಲ್ಲ, ಮಾಂಗಲ್ಯ ಧಾರಣೆ ಮೂರು ಮುಡಿಯನ್ನ ಹಾಕಬೇಕು, ಆಕೆಗೆ ಅರಿಶಿನ ಕುಂಕುಮವನ್ನ ಗಂಡ ಆದಂತವನ್ನ ನೀಡಬೇಕು, ತಲೆಗೆ ಹೂವನ್ನ ಮುಡಿಸ್ಬೇಕು. ಆಗ ಆಕೆಗೆ ಸುಮಂಗಲಿತನ ಪ್ರಾಪ್ತಿಯಾಗ್ತದೆ. ತದನಂತರ ನಮ್ಮೆಲ್ಲರ ಅಕ್ಷತೆ ಅವರ ಮೇಲೆ ಬೀಳೋ ರೀತಿಯಲ್ಲಿ ಹಾಕ್ಬೇಕು. ನಾವು ಎಲ್ಲಿ ಕೂತಿರ್ತೀವೋ ಅಲ್ಲಿಂದಲೇ ಅಕ್ಷತೆಯನ್ನ ಹಾಕೋದಲ್ಲ.
ಸುಮಾರು ಜನ ಚಪ್ಪಲಿ ಹಾಕೊಂಡಿರ್ತಾರೆ, ಅದು ತುಂಬಾ ತಪ್ಪಿದೆ. ಅದು ಮಂತ್ರಾಕ್ಷತೆ. ನೀವು ಮಾಡ್ತಕ್ಕಂಥ ಆಶೀರ್ವಾದದ ಅಕ್ಷತೆ ಅದು. ನಿಮ್ಮ ಆಶೀರ್ವಾದದ ಫಲ. ಎಷ್ಟೇ ದೋಷಗಳಿರಲಿ ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ಅವರು ಚೆನ್ನಾಗಿ ಬಾಳ್ತಾರೆ. ಹಾಗಾಗಿ ಇನ್ನು ಮೇಲೆ ಯಾವುದೇ ಮದುವೆಗಳಲ್ಲಿ ಅಕ್ಷತೆಯನ್ನು ತೆಗೆದುಕೊಳ್ಬೇಕಾದ್ರೆ ಚಪ್ಪಲಿಯನ್ನ ತೆಗೆದುಕೊಳ್ಬೇಕು. ಅಕ್ಷತೆಯನ್ನು ಹಾಕಬೇಕಾದ್ರೆ ನವ ದಂಪತಿಗಳ ಮೇಲೆ ಬೀಳೋ ರೀತಿಯಲ್ಲಿ ಹಾಕಬೇಕು. ನಾವ್ ಎಲ್ಲಿ ಕೂತಿರ್ತೀವೋ ಅಲ್ಲಿಂದ ಹಾಕಬಾರ್ದು. ಅಲ್ಲಿಂದ ಹಾಕಿದ್ರೆ ಮುಂದ್ಗಡೆ ಜನದ ಮೇಲೆ ಬೀಳ್ತದೆ. ಇನ್ನೂ ಸ್ವಲ್ಪ ಮುಂದಕ್ಕೆ ಬಂದ್ರೆ ಮಂಟಪ, ಇನ್ನೂ ಸ್ವಲ್ಪ ಮುಂದಕ್ಕೆ ಬಂದ್ರೆ ಮಂಟಪದಲ್ಲಿ ಹೆಣ್ಣು ಗಂಡು ಸುತ್ತ ನಿಂತಿರ್ತಕ್ಕಂಥ ಪುರೋಹಿತರು, ಹೆಣ್ಣು ಮಕ್ಕಳು, ಅವರ ತಂದೆಯ ತಾಯಿ, ಇವರ ತಂದೆಯ ತಾಯಿ, ಅವರ ಮೇಲೆ ಬೀಳ್ತದೆ ನೀವು ಹಾಕ್ತಕ್ಕಂಥ ಅಕ್ಷತೆ. ನಾವು ಮಾಡ್ತಾ ಇರ್ತಕ್ಕಂಥ ಆಶೀರ್ವಾದ ಯಾರಿಗೆ ಅಂದ್ರೆ ನವದಂಪತಿಗಳಿಗೆ. ಅವರ ಮೇಲೆ ಬೀಳ. ನೀವು ಮಾಂಗಲ್ಯ ಧಾರಣೆ ಆಗಿದ ತಕ್ಷಣ ಹಾಕಬೇಕು ಅನ್ನತಕ್ಕಂಥದ್ದು ಎಲ್ಲೂ ಇಲ್ಲ. ನಿಮ್ಮ ಆಶೀರ್ವಾದ ಅವರಿಗೆ, ಅವರ ಹತ್ತಿರ ಹೋಗಿ ಅವರ ಮೇಲೆ ಬೀಳೋ ರೀತಿಯಲ್ಲಿ ಅಕ್ಷತೆಯನ್ನ ಹಾಕಿ ಆಶೀರ್ವಾದವನ್ನ ಮಾಡಬೇಕು. ಇಲ್ಲಿ ಸ್ವಾಮಿಯವರು ಮಾಂಗಲ್ಯ ಧಾರಣೆಯನ್ನ ಮಾಡ್ತಾ ನಮ್ಮೆಲ್ಲರಿಗೂ ಸಹ ಲೋಕವನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ ಮಾಂಗಲ್ಯ ಧಾರಣೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಸ್ವಾಮಿಯವರು ಅಮ್ಮನವರಿಗೆ ಮಾಂಗಲ್ಯ ಧಾರಣೆಯನ್ನ ಮಾಡ್ತಾರೆ. ಈ ಮಂತ್ರವನ್ನು ನಾನು ಎಲ್ಲರಿಗೂ ಹೇಳ್ಕೊಡ್ತೇನೆ. ಜೋರಾಗಿ ಎಲ್ಲರೂ ಹೇಳಿ, ಎಲ್ಲರೂ ಕಣ್ತುಂಬಿಸ್ಕೊಂಡು ಭಗವಂತನ ಆಶೀರ್ವಾದ ನಮಗೂ ಇರ್ಲಿ. ಯಾಕೆಂದ್ರೆ ಈ ಒಂದು ಕಲ್ಯಾಣೋತ್ಸವ ಯಾರು ನೋಡ್ತಾ ಇದ್ದಾರೋ, ಕೇಳ್ತಾ ಇದ್ದಾರೋ ಅವರೆಲ್ಲರಿಗೂ ಸಹ ಕಲ್ಯಾಣೋತ್ಸವ ಮಾಡಿದಷ್ಟೇ ಪುಣ್ಯ ಸಿಗುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಭಕ್ತಿಯಲ್ಲಿ ಆ ಭಗವಂತ ಐಕ್ಯರಾಗಿ ನಮ್ಮಲ್ಲಿ ಆಶೀರ್ವಾದವನ್ನ ಮಾಡ್ತಾನೆ. ಹಾಗಾಗಿ ಎಲ್ಲರೂ ಗಟ್ಟಿಯಾಗಿ ಹೇಳಿ, ಮಾಂಗಲ್ಯಂ ತಂತುನಾನೇನ
ಮಾಂಗಲ್ಯಂ ತಂತುನಾನೇನ ಲೋಕರಕ್ಷಣ ಹೇತುನ ಕಂಠೆ ಬದ್ನಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಗುರು.
ಲೋಕರಕ್ಷಣ ಹೇತುನಾ ಕಂಠೆ ಬದ್ನಾಮಿ ಶುಭಗೆ ಭಕ್ತಾನಾಂ ಮಂಗಳಂ ಕುರು. ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಕಂಠೆ ಬದ್ಧೆ ಭಕ್ತಾನಾಂ ಮೋಕ್ಷದಾಯಕಂ.
ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೆ ಶುಭಗೆ ಭಕ್ತಾನಾಂ ಮೋಕ್ಷದಾಯಕ.
ನಿಮ್ಮ ಮನಸ್ಸಿನಲ್ಲಿ ಏನೇನು ಕೋರಿಕೆಗಳಿದೆಯೋ ಎಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಒಂದು ಮಾಂಗಲ್ಯ ಸಮಯದಲ್ಲಿ ಸ್ವಾಮಿ ತುಂಬಾ ಪ್ರಸನ್ನರಾಗಿರ್ತಾರೆ. ಹಾಗಾಗಿ ನಿಮ್ಮೆಲ್ಲರ ಇಷ್ಟಾರ್ಥಗಳು ಸಹ ಈಡೇರಿಸಲಿ ಅಂತ ನಿಮ್ಮ ಪರವಾಗಿ ನಾನು ಸಹ ಪ್ರಾರ್ಥನೆಯನ್ನ ಮಾಡ್ತೇನೆ.